ಅದು ಇನ್ನೂ ಕ್ಯಾಬಿನೆಟ್ ಮುಂದೆ ತಗೊಬಂದು ಚರ್ಚೆ ಮಾಡಿಲ್ಲ. ಕ್ಯಾಬಿನೆಟ್ ಮುಂದೆ ತಗೊಬಂದು ಚರ್ಚೆ ಮಾಡ್ತೀವಿ.
ಸರ್, ಈಗ ಸ್ವಾಮೀಜಿ ಅವರು ಕೆಲವು ಆಕ್ಷೇಪಾರ್ಹ ಹೇಳಿಕೆಗಳನ್ನು ತಮ್ಮ ವಿರುದ್ಧ ನೀಡಿದ್ದಾರೆ.
ಸರ್, ಈಗ ಟು ಎಲ್ ಇರ್ತಕ್ಕಂಥ ಕೆಲ ಸಮುದಾಯದವರು
ಹೃದಯಹೀನ ಮುಖ್ಯಮಂತ್ರಿ, ವೀರಶೈವ.
ಟ್ರ್ಯಾಕ್ಟರ್ ಮೂಲಕ ಮಾಡ್ತೀವಿ ಅಂತಂದ್ರು, ಟ್ರ್ಯಾಕ್ಟರ್ ತಗೊಬಂದು ಚಳವಳಿ ಮಾಡ್ತೀವಿ ಅಂದರು. ಟ್ರ್ಯಾಕ್ಟರ್ ಮೂಲಕ ಮಾಡೋಕ್ಕಾಗಲ್ಲ ಅಂತಂದರು. They went to the court. ಕೋರ್ಟ್ನವ್ರು ಏನು ಹೇಳಿದ್ರು? ಶಾಂತಿಯುತವಾಗಿ ಮಾಡಿ ಅಂತ ಹೇಳಿದ್ರು. ಸಾರ್ವಜನಿಕರಿಗೆ ತೊಂದರೆ ಕೊಡದೇ ಇರೋ ರೀತಿಯಲ್ಲಿ ಶಾಂತಿಯುತ ಮಾಡಿ ಅಂತ ಹೇಳಿದ್ರು. ಇವರು ಶಾಂತಿಯುತವಾಗಿ ಮಾಡೋದ್ರ ಬದಲು ಇವರು ಕಾನೂನನ್ನು ಕೈಗೆ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಮೂರು ಜನ ಮಿನಿಸ್ಟ್ರುಗಳನ್ನ ಕಳಿಸ್ಕೊಟ್ಟೆ. ಮೂರು ಜನ, ಮಹಾದೇವಪ್ಪ ಸೀನಿಯರ್ ಮಿನಿಸ್ಟರ್, ಅದನ್ನು ಸಾರ್ವಜನಿಕ ಜನ ತೀರ್ಮಾನ ಮಾಡ್ತಾರೆ.
ವೆಂಕಟೇಶ್.
ಜನರಿದ್ದಾರಲ್ಲ, ಜನರು ತೀರ್ಮಾನ ಮಾಡ್ತಾರೆ. ಈಗ ನಾನೇನು ಹೇಳೋದು ಅಂತಂದರೆ, ಸ್ವಾಮೀಜಿ ಆಗಲಿ ಯಾರೇ ಆಗಲಿ, ಎಲ್ರಿಗೂ ಕಾನೂನು ಒಂದೇ ಅಲ್ವಾ? ಆ ಒಂದೇನೋ ಇದು ಬೇರೆ ಬೇರೆ ಇದೆಯಾ? ಆ ನನಗೂ ಒಂದೇ, ಸ್ವಾಮೀಜಿಯವ್ರಿಗೂ ಒಂದೇ, ಬೇರೆ ನಿನಗೂ ಒಂದೇ ಅಲ್ವಾ? ಕಾನೂನು ಅಂದರೆ equality before law, equal protection of law, Article fourteen of the Indian Constitution. Equality before law, equal protection of law ಅಲ್ವಾ? ಗೊತ್ತಾ ನಿಮಗೆ ಅದು? ಹ್ಞೂ
ಸರ್, ಈಗ ಟು ಎಲ್ ಇರ್ತಕ್ಕಂಥ ಕೆಲ ಸ- ಸಮುದಾಯದವರು ವಿರೋಧ ಮಾಡ್ತಾ ಇದ್ದಾರೆ, ಪಂಚಮಸಾಲಿ ಸೇರಿಸಬೇಡಿ ಅನ್ನುವಂಥ ವಿರೋಧ ವ್ಯಕ್ತ ಮಾಡ್ತಾರೆ.
ಆ ಯಾರು?
ಟು ಎಲ್ ಇರ್ತಕ್ಕಂಥ ಸಮುದಾಯದವರು
ಸಾಕು
ಸರ್, ಟೂ ಎದಲ್ಲಿ ಇರ್ತಕ್ಕಂಥವ್ರನ್ನ.
ಇರ್ತಕ್ಕಂಥ ಸಮುದಾಯದವರು.
ಅವರ ಅವ್ರ ಅಭಿಪ್ರಾಯ ಹೇಳೋಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ, ಸ್ವಾಮೀಜಿಯವ್ರಿಗೆ ಅಭಿಪ್ರಾಯ ಹೇಳೋಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಗೊತ್ತಾಯ್ತಾ?
ಸಾಕು.
ಅಲ್ಟಿಮೇಟ್ಲಿ ಸಂವಿಧಾನ ಏನು ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ ಸ್ವಾಮಿ.
ಸರ್, ಒಂದು ದೇಶ ಒಂದು ಚುನಾವಣೆಗೆ ಸರ್ ಕೇಂದ್ರ.
ಆಯ್ತು.
ಇವ್ರು ಏನು ಮಾಡಿದ್ರು ಅಂತಂದರೆ, ಹಿಂದಿನ ಸರ್ಕಾರ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ದದನ್ನು ರದ್ದು ಮಾಡಿಬಿಟ್ಟು ಎರಡು ಪರ್ಸೆಂಟು ಒಕ್ಕಲಿಗರಿಗೆ, ಎರಡು ಪರ್ಸೆಂಟು ಲಿಂಗ ಟೂ ಎನವರಿಗೆ ಅಲ್ಲ, ತ್ರೀ ಎನವರಿಗೆ ಎರಡು ಪರ್ಸೆಂಟು, ತ್ರೀ ಬಿನವರಿಗೆ ಎರಡು ಪರ್ಸೆಂಟ್ ಕೊಟ್ಬಿಟ್ರು. ಇದು ಕಾನ್ಸ್ಟಿಟ್ಯೂಷನ್ ಅಲ್ಲ? ಹಾಂ, ಆ ಚಳುವಳಿ ಮಾಡದಿದ್ದವ್ರು ಈಗ ಯಾಕೆ ಮಾಡ್ತವ್ರೆ? ಹಾಂ, ಹೇಳಿಯಪ್ಪ ನೀವೇ. ನಾವು ಹೇಳೋದು, ನನ್ನ ನಾನು ಎರಡು ಸಾರಿ ಮೀಟಿಂಗ್ ಮೀಟಿಂಗ್ ಮಾಡಿದ್ದೆ. ನಾನೇನು ಹೇಳಿದ್ದೀನಿ ಅಂತಂದರೆ, ನೋಡಪ್ಪ, ನಾನು ನೀವು ಕಾನೂನು ಪ್ರಕಾರ ಇರೋದು, ಕಾನ್ಸ್ಟಿಟ್ಯೂಷನ್ ಪ್ರಕಾರ ಇರ್ತಕ್ಕಂಥದ್ದು, ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಮುಂದೆ ಹೋಗಬೇಕು. ಅವರು ಸರ್ವೆ ಮಾಡಿ ಇವರು ಟೂ ಎಗೆ ಬರ್ತಾರಾ ಇಲ್ವೋ ಅಂತ ಶಿಫಾರಸ್ ಮಾಡಬೇಕು. ಆ ಶಿಫಾರಸ್ ಬಂದ ಮೇಲೆ ನೋಡೋಣ, ನೀವು ಹೋಗಿ ಅಂತ ಹೇಳಿದೆ ನಾನು.
ಅವ್ರು ಹೋಗ್ದೇನೆ ಚಳವಳಿ ಮಾಡ್ತೀವಿ ಅಂತಂದರೆ ಇದು ಒಂದು. ಎರಡನೇದು, ಇದು ಮಾಡಿದವರು ಬಿ ಜೆ ಪಿ ಸರ್ಕಾರದವರು. ಹಾಂ, ಹಾಗ್ಯಾಕೆ ಪ್ರತಿಭಟನೆ ಮಾಡಲಿಲ್ಲ ಇವರು? ಯಾಕ್ರಿ ಪ್ರತಿಭಟನೆ ಮಾಡಲಿಲ್ಲ? ಹಾಂ,
ಅದೇ ಸರ್ಕಾರದ ಮಂತ್ರಿ ಮಂಡಳಿ
ಈಗ ಅದೇ ಸರ್ಕಾರದವರು ಇವ್ರ ಜೊತೆ ಸಪೋರ್ಟ್ ಮಾಡ್ತಾವ್ರೆ. ಆಮೇಲೆ ಇವ್ರಿಗೆ ಸರ್ಕಾರ ಇರುವಾಗ ಕೊಡೋಕ್ಕಾಗಲ್ಲ ಅಂತ ಮಾಡಿದ್ರು. ಅದಾದಮೇಲೆ ಇವರು ಒಬ್ಬ ರಸೂಲ್ ಅಂತಕ್ಕಂಥವ್ರು ಸುಪ್ರೀಂ ಕೋರ್ಟ್ಗೆ ಹೋದರು. ಇದು ಮಾಡಿದ ಮೇಲೆ category two D two I mean two C two D ಮಾಡಿದ ಮೇಲೆ somebody some Muslim gentleman has gone to the Supreme Court challenging the orders of the B J P government. ಅವರು ಅಲ್ಲಿ ಇವ್ರ ಪರ ಅಪಿಯರ್ ಆಗಿದ್ದಂಥ lawyer, solicitor general,
advocate general advocate general.
solicitor general advocate ಇವ್ರ ಪರ ಅಪಿಯರ್ ಆಗಿ.